ಅಂತ ಅಂದ್ಬಿಟ್ಟು ನಾನು ಸೌತ್ ರೀಜನಲ್ ಹೆಡ್ ಆಗಿದ್ದೀನಿ ಎನ್ ಜಿ ಒದಲ್ಲಿ. ಇವ್ರ ಹೆಸರು ಅರುಣ್ ಅಂತ ಅಂದ್ಬಿಟ್ಟು, ಇವ್ರು ಕರ್ನಾಟಕ ಸ್ಟೇಟ್ ಹೆಡ್ ಆಗಿದ್ದಾರೆ ಸರ್. ಇದು ಪ್ರೆಸ್ ಮೀಟ್ ಕರೆದ ಮುಖ್ಯ ಉದ್ದೇಶ ಏನಂತಂದರೆ, ವಾಣಿಜ್ಯ ಸ್ಥಳಗಳಲ್ಲಿ ಹಾಗೂ ಆ, ವಾಣಿಜ್ಯ ಸ್ಥಳಗಳು ಹಾಗೂ ಅಕ್ರಮವಾಗಿ ಆಟೋ ರೀಫಿಲ್ಲಿಂಗಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಆಟೋಗಳಿಗೆ ಮತ್ತು ಓಮಿನಿಗಳಿಗೆ ಮನೆ ಸಿಲಿಂಡರ್ಗಳನ್ನ ರೀಫಿಲ್ಲಿಂಗ್ ಮಾಡ್ತಿರೋದಂದೇ ಬಂದ್ಬಿಟ್ಟು ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ನಾಲ್ಕೈದು ಪಾಯಿಂಟ್ ಇತ್ತು. ನಾಲ್ಕೈದು ಪಾಯಿಂಟಲ್ಲಿ ಲಾಸ್ಟ್ ತಿಂಗಳಿಂದ ಏನು ಮಾಡಿದ್ವಿ ನಾವು, ರೈಡ್ ಮಾಡಿಸಿ ರೈಡ್ ಮಾಡಿಸಿ ಅಂದರೆ ರೈಡ್ ಮಾಡಿದ್ದೀವಿ. ಅಲ್ಲಿ ಮಾಡಿದ್ಮೇಲೆ ಬಂದ್ಬಿಟ್ಟು ಆ, ನಮ್ಮ ಏನು ಹೇಳ್ತಾರೆ, ಇನ್ಸ್ಪೆಕ್ಟರ್ಗಳಾಗಿರ್ಬೋದು, ಡಿ ಡಿ ಆಗಿರ್ಬೋದು, ಎ ಡಿ ಆಗಿರ್ಬೋದು, ಇವ್ರು ಯಾವುದೇ ರೀತಿಯಲ್ಲಿ ಸಪೋರ್ಟ್ ಮಾಡ್ತಿಲ್ಲ. ಈಗ ನಾವು ಎಷ್ಟೇ ಒಂದು ನಾಲ್ಕೈದು ಸರಿ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟಿರೋದಕ್ಕೆ ವಿತ್ತು ನಮ್ಮ ಹತ್ರ ಸಾಕ್ಷಿನೂ ಇದೆ, ಲೆಟ್ರ್ ಸಮೇತನೇ ಕೊಟ್ಟಿರೋದು. ಆ ಲೆಟ್ರ್ ಕೊಟ್ಟ ಮೇಲೂ ಬಂದು ಇವ್ರು ಯಾವುದೇ ರೀತಿಯಲ್ಲಿ ಇಂಟ್ರಾಕ್ಟ್ ಮಾಡೋದಾಗ್ಲಿ, ಹೋಗಿ ಮಾತುಕತೆ ಮಾಡೋದಾಗ್ಲಿ, ಇದು ಯಾವುದೇ ರೀತಿ ಆಗ್ತಿಲ್ಲ. ಇದರಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದರೆ, ಗೌರ್ಮೆಂಟ್ಗೆ ಏನು ಲಾಸ್ ಆಗುತ್ತೆ ಅಂತಂದರೆ, ಇದರಲ್ಲಿ ಡೊಮೆಸ್ಟಿಕ್ ಸಿಲಿಂಡರ್ಗೆ ಬಂದ್ಬಿಟ್ಟು ಐದು ಪರ್ಸೆಂಟ್ ಜಿ ಎಸ್ ಟಿ ಇದ್ದರೆ, ಕಮರ್ಷಿಯಲ್ ಸಿಲಿಂಡರ್ಗೆ ಬಂದು ಹದಿನೈದು ಪರ್ಸೆಂಟ್ ಜಿ ಎಸ್ ಟಿ ಇರುತ್ತೆ. ಒಂದು ಸಿಲಿಂಡರ್ ಮೇಲೆ ಐದು ಐದು ಪರ್ಸೆಂಟ್ ನಾವು ಮೈನಸ್ ಮಾಡ್ಕೊಂತೀವಿ ಅಂದ್ರೆ, ಒಂದು ಸಿಲಿಂಡರ್ ಮೇಲೆ ಹದಿಮೂರು ಪರ್ಸೆಂಟ್ ಜಿ ಎಸ್ ಟಿನ ಇವರು ಇಲ್ಲಿಗಲ್ ಆಗಿ ಇದು ಮಾಡ್ಕೊತಿದ್ದಾರೆ. ಪ್ಲಸ್ ಇದರಲ್ಲಿ ಇನ್ನೊಂದು ಏನಂತಂದ್ರೆ, ಮುಖ್ಯ ಉದ್ದೇಶ ಏನಂತಂತಂದ್ರೆ, ಈ ಸಿಲಿಂಡರ್ಗಳನ್ನ ಬಂದ್ಬಿಟ್ಟು ನಮ್ಮ ಉದ್ದೇಶ ಏನು ಅಂತಂದ್ರೆ, ಇವಾಗ ನಾವು ರೇಷನ್ ಅಕ್ಕಿ ಯಾವ ರೀತಿ ತಗೊಂತಾ ಇದೀವಿ, ತಮ್ಮ ಇಟ್ಬಿಟ್ಟು ತಮ್ಮ ಇಂಪ್ರೆಷನ್ ಇಟ್ಬಿಟ್ಟು ಯಾವ ರೀತಿ ತಗೊಂತಾ ಇದೀವಿ, ಆ ರೀತಿ ತಗೊಂತೀವಿ ಅಂತಂದ್ರೆ ಈ ಸಿಲಿಂಡರ್ಗಳನ್ನೆಲ್ಲ ಬಂದ್ಬಿಟ್ಟು ಮಾನಿಟರ್ ಮಾಡ್ಬೋದು. ಇಲ್ಲ ಆ ರೀತಿಲಿ ಆಗಿಲ್ಲ ಅಂತಂದ್ರೆ ಒಂದೊಂದು ಜಿಲ್ಲೆಗೆ ಆದಂತ ಬಂದ್ಬಿಟ್ಟು ಬಾರ್ ಕೋಡಿಂಗ್ ಅಂತ ಬರುತ್ತೆ. ಬಾರ್ ಕೋಡಿಂಗ್ ಕೊಡ್ತು ಅಂತಂದ್ರೆ ಯಾವ ಏಜೆನ್ಸಿ ಯಾವ ಏಜೆನ್ಸಿಯಿಂದ ಈ ಸಿಲಿಂಡರ್ಗಳು ಡಿಸ್ಪ್ಯಾಚ್ ಆಗಿದೆ ಅನ್ನೋದನ್ನು ಕೂಡ ಕಂಡುಹಿಡಿಬೋದಾಗುತ್ತೆ. ಇದ್ರ ಪ್ರಕಾರ ನಾವು ಮನವಿ ಮಾಡ್ತಾ ಇರೋದು. ಪ್ಲಸ್ ಇದರಲ್ಲಿ ಇನ್ನೊಂದೇನು ಅಂತಂದ್ರೆ, ಲಾಸ್ಟ್ ನಾಲ್ಕು ತಿಂಗಳಿಂದ ಬೆಂಗಳೂರಲ್ಲಿ ನಾಲ್ಕೈದು ಬ್ಲಾಸ್ಟ್ ಆಗಿದೆ. ಪ್ಲಸ್ ವಿಜಯ್ ಅದು ಬಾದಾಮಿಯಲ್ಲಿ ಒಂದು ಬ್ಲಾಸ್ಟ್ ಆಗಿದೆ, ವಿಜಯಪುರದಲ್ಲಿ ಒಂದು ಬ್ಲಾಸ್ಟ್ ಆಗಿದೆ, ಇದು
ಬಾದಾಮಿ.
ಯಾದಗಿರಿಯಲ್ಲೇ ಆಗಿದೆ.
ಇಲ್ಲೂ ಆಗಿದೆ. ಹಾ, ಇಲ್ಲೂ ಇಲ್ಲಿ ಮುಖ್ಯ ಉದ್ದೇಶ ಏನಂತಂದ್ರೆ, ಇದನ್ನ ಬಂದ್ಬಿಟ್ಟು ಎರಡು ಎರಡು ಮೂರು ರೀತಿಯಲ್ಲಿ ಬಂದು ರೀಫಿಲಿಂಗ್ ಮಾಡ್ತಾರೆ.
ಇಲ್ಲೊಂದು ಲಾಸ್ಟ್ ಲಾಸ್ಟ್ ಮಂತ್ ಆಗಿದೆ.
ಒಂದು ಬಂದ್ಬಿಟ್ಟು ಆಟೋಗಳಿಗೆ, ಓಮಿನಿಗಳಿಗೆ ಇಲ್ಲಿಗಲ್ ಆಗಿ ಪಂಚ್ ಗನ್ ಇಟ್ಬಿಟ್ಟು, ಮೋಟ್ರ್ ಇಟ್ಬಿಟ್ಟು ರೀಫಿಲಿಂಗ್ ಮಾಡ್ತಾರೆ. ಇನ್ನೊಂದೇನು ಅಂತಂದ್ರೆ ಟಿಲ್ಲು ಪೈಪ್. ಟಿಲ್ಲು ಪೈಪ್ ಹೆಂಗೆ ಅಂತಂದ್ರೆ, ಹದಿನೆಂಟು ಹದಿನಾಲ್ಕು point two K G cylinder ಏನಿರುತ್ತೆ, ಇದನ್ನ ಐದೈದು ಕೆ ಜಿ ಆಗಿ ಡಿವೈಡ್ ಮಾಡ್ತಾರೆ. ದೊಡ್ಡ ಸಿಲಿಂಡರ್ನ ಮೇಲೆ ಇಟ್ಬಿಟ್ಟು ಚಿಕ್ಕ ಸಿಲಿಂಡರ್ನ ಕೆಳಗಡೆ ಇಟ್ಟು ರೀಫಿಲಿಂಗ್ ಮಾಡೋದು, ಈ ರೀತಿಯಲ್ಲೆಲ್ಲ ರೀಫಿಲಿಂಗ್ ಮಾಡ್ತಿದ್ದಾರೆ. ಇದ್ರ ಮೇಲೆ ಆ, ಕ್ರಮ ವಹಿಸಬೇಕು ಅಂತ ಅಂದ್ಬಿಟ್ಟು ನಾವು ಆಲ್ಮೋಸ್ಟ್ ನಾಲ್ಕು ಸರಿ ಲೆಟರ್ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ಇವಾಗವರೆಗೂ ಯಾವುದೇ ರೀತಿಯಲ್ಲಿ ಕ್ರಮ ನಡೆದಿಲ್ಲ ಸರ್.
ಇದು ಕರ್ನಾಟಕದಲ್ಲಿ ಮಾತ್ರನಾ ಇಲ್ಲ?
ಸರ್, ಇದು ನಾವು ಕರ್ನಾಟಕ ಜಿಲ್ಲೆ ಮತ್ತು ತಾಲೂಕಾ ಲೆವೆಲಲ್ಲಿ ಜನಜಾಗೃತಿ ಅಭಿಯಾನ ಅಂತ ಅಂದ್ಬಿಟ್ಟು ಅಭಿಯಾನ ಮಾಡ್ತಿದ್ದೀವಿ. ಇದರಲ್ಲಿ ಮುಖ್ಯ ನಮ್ಮ ಉದ್ದೇಶ ಏನು ಅಂತಂತಂದ್ರೆ, ಆ, ಆ, ನಮ್ಮ ಎನ್ ಜಿ ಒ ಉದ್ದೇಶ ಏನು ಅಂತಂದ್ರೆ, ಆಲ್ಮೋಸ್ಟ್ ಆಲ್ ನಮ್ಮ ಎನ್ ಜಿ ಒದಲ್ಲಿ ಬಂದ್ಬಿಟ್ಟು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ವಾಲಂಟಿಯರ್ಸ್ ಇದ್ದಾರೆ. ಆ ವಾಲಂಟಿಯರ್ಸ್ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಎನ್ ಜಿ ಒ ಬಂದ್ಬಿಟ್ಟು ದೊಡ್ಡವ್ರಿಗೆ I camp ಮಾಡಿಸೋದು, ಸ್ವಚ್ಛ ಭಾರತ್ ಅಭಿಯಾನ ಮಾಡಿಸೋದು, ಮತ್ತೆ ಬಂದ್ಬಿಟ್ಟು ಈ ಮನೆ ಸಿಲಿಂಡರ್ಗಳನ್ನ, ಡೊಮೆಸ್ಟಿಕ್ ಸಿಲಿಂಡರ್ನ ಡೊಮೆಸ್ಟಿಕ್ ಸಿಲಿಂಡರ್ ಆಗಿ ಯೂಸ್ ಮಾಡೋದು, ಕಮರ್ಷಿಯಲ್ ಸಿಲಿಂಡರ್ನ ಕಮರ್ಷಿಯಲ್ ಸಿಲಿಂಡರ್ ಆಗಿ ಯೂಸ್ ಮಾಡಬೇಕು ಅನ್ನೋ ಒಂದು ಅಭಿಯಾನ ಮಾಡ್ತಿದ್ದೀವಿ ಸರ್.
ಗ್ರಾಹಕರಿಗೆ ಗ್ರಾಹಕರ ಹಿತ ಕಾಪಾಡಲಿಕ್ಕೆ ಗ್ರಾಹಕರ ಹಿತ ಕಾಪಾಡೋದೇ ನಿಮ್ಮ
ಹಾಂ ಸರ್.
ಹೌದೌದು ಸರ್, ಗ್ರಾಹಕರ ಹಿತ ಕಾಪಾಡಲಿಕ್ಕೆ ಏನಂದ್ರೆ ಮಾಡ್ತೀವಿ.
ಯೋಜನೆ.
ಇದರಲ್ಲಿ ಇನ್ನೊಂದೇನು ಅಂತಂದ್ರೆ I O C L, B P C L, H P C L ಅಂತ ಏನು ಏಜೆನ್ಸಿಗಳಿದೆ, ಮೂರು ಮಾರ್ಕೆಟಿಂಗ್ ಏಜೆನ್ಸಿಗಳು. ಆ ಏಜೆನ್ಸಿ ಅವ್ರು ಏನಂದ್ರೆ ಅವ್ರ ಪ್ರಾಡಕ್ಟ್ ಸೇಲ್ ಆದ್ರೆ ಸಾಕು ಅವ್ರಿಗೆ. ಅದ್ರ ಬಗ್ಗೆ ಆಗಲಿ, ಇವಾಗ ಒಂದು ಬ್ಲಾಸ್ಟ್ ಆಯಿತು, ಒಂದು ಪ್ರಾಣ ಹೋಯ್ತು ಅಂದ್ರೆ ಯಾವ ರೀತಿಯಲ್ಲಿ ಇನ್ಸೂರೆನ್ಸ್ ಅಮೌಂಟ್ ಬರುತ್ತೆ, ಆಕ್ಸಿಡೆಂಟಲ್ ಆಗಿ ಅನಾ ಅಚಾನಕ್ ಕೈ ಕೈ ಕಾಲಾಗಿ ಡ್ಯಾಮೇಜ್ ಏನಾಯಿತು ಅಂತಂದ್ರೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನ ಯಾವುದೇ ರೀತಿಲಿ ಡಿಸ್ಪ್ಯಾಚ್ ಮಾಡೋದಿಲ್ಲ. ಇದರಲ್ಲಿ ಮುಖ್ಯ ಉದ್ದೇಶ ಏನು ಅಂತಂದ್ರೆ ಈ ಇಲ್ಲಿಗಲ್ ಫಿಲ್ಲಿಂಗ್ ಮಾರ್ಕೆಟ್ ಅಲ್ಲಿ ಪ್ರೋ ಡೈರೆಕ್ಟ್ ಆಗಿ ಬಂದು ಏಜೆನ್ಸಿ ಅವರು ಇನ್ವಾಲ್ವ್ ಆಗಿದ್ದಾರೆ. ಯಾಕಂದ್ರೆ ಏಜೆನ್ಸಿ ಅವ್ರು ಸಿಲಿಂಡರ್ ಕೊಡ್ತೀರಾ ಹೆಂಗೆ ಅವ್ರಿಗೆ ಸಿಲಿಂಡರ್ಗಳು ಹೋಗಂದ್ರೆ.
ಇದೆ ಸರ್. ಆ್ಯಕ್ಚುಲಿ ರೀಫಿಲ್ಲಿಂಗ್ ಮಾಡೋ ಜಾಗದಲ್ಲಿ ಏಜೆನ್ಸಿ ಅವರೇ ಸಿಲಿಂಡರ್ ಕೊಡ್ತಾ ಇರೋದು ನಮ್ಮ ಹತ್ರ ವಿಡಿಯೋ ಇದೆ ಸರ್. ಏಜೆನ್ಸಿ ಅವ್ರು ಬಂದು ಆಟೋ ಹಚ್ಚಿ ಅಲ್ಲಿ ರೀಫಿಲ್ಲಿಂಗ್ ಮಾಡ್ತಾರಲ್ಲ ಸರ್, ಆ ಜಾಗದಲ್ಲಿ ಸಿಲಿಂಡರ್ ಕೊಡ್ತಾ ಇರೋದು ವಿಡಿಯೋ ನಮ್ಮ ಹತ್ರ ಇದೆ ಸರ್.
ಸ್ಕೂಲ್ ಪಕ್ಕದಲ್ಲೇ.